ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ನಲವತ್ತೆರಡು. ರಾಜಶೇಖರ್ ಮೇಲಿನ ಕೋಪ, ತನ್ನ ತಾಯಿ ನೆನಪಿನ ನೋವಿನಲ್ಲಿದ್ದ ರಜತ್ನನ್ನು ತನ್ನ ಮಾತುಗಳಿಂದ ಕೆಣಕಿದ ಧೃತಿ, ನೀನೇ ನನ್ನ ಮಾವ ಎಂದಳು. ಅಲ್ಲಿಯವರೆಗೂ ತಡೆದಿದ್ದ ಎಲ್ಲ ಭಾವನೆಗಳನ್ನು ಒಮ್ಮೆಯೇ ಹೊರಹಾಕಿದ್ದ ರಜತ್ ಬಲವಂತವಾಗಿ ಅವಳನ್ನು ಸೇರುವ ಬಯಕೆ ಇಟ್ಟ. ಅವಳು ನೀನು ನನ್ನ ಮಾವ ಇಲ್ಲ ಎಂದು ಅಳುವಾಗ ನನ್ನ ಯಾಕೆ ದೂರೋದು, ನನಗೀಗ ನೀನು ಬೇಕೇ ಬೇಕು. ಅವಾಗಲೇ ಏನಂದೆ, ನನ್ನ ಹೆತ್ತವರ ಸಾವಿಗೆ ಕಾರಣ ಆದವರಿಗೆ ಶಿಕ್ಷೆ ಇದೇ, ಅದು ಅವರ ಆತ್ಮಕ್ಕೆ ನೆಮ್ಮದಿ ಸಿಗುತ್ತೆ, ಅಪರಾಧಿಗೆ ಶಿಕ್ಷೆ ಕೊಡುತ್ತೇನೆ ಎಂದವ ಅವಳ ಹತ್ತಿರ ಬಂದು ಅವಳ ತುಟಿಗಳನ್ನು ಬಂಧಿಸಿಬಿಟ್ಟ. ಅದೆಷ್ಟೇ ಕೊಸರಾಡಿದರೂ ಬಿಡಿಸಿಕೊಳ್ಳಲಾಗಲಿಲ್ಲ ಧೃತಿಗೆ. ಅವನಿಂದ ಇಂಥ ವರ್ತನೆ ಕನಸಲ್ಲೂ ನೆನಪಿಸಿರಲಿಲ್ಲ ಅವಳು. ತುಟಿಗೆ ಗಾಯವಾಗಿ ಅವಳು ನರಳಿದಾಗ ಬಿಟ್ಟವ. ನೀವು ನೀವು ಎರಡೇ ಪದ ನುಡಿದಳು. ಓಡಿ ಹೋಗಿ ಬಾತ್ರೂಮ್ ಹೊಕ್ಕಳು. ಲಾಕ್ ಮಾಡಿಕೊಂಡು ಅಳಲು ಶುರು ಮಾಡಿದಳು ಧೃತಿ. ಅಲ್ಲೇ ಕುಸಿದು ಕುಳಿತವ ನಿಮಿಷಗಳ ನಂತರ ತನ್ನ ಕೆಟ್ಟು ವರ್ತನೆ ನೆನಪಾದಾಗ ಹಣೆ ತೀಡಿಕೊಂಡು ಬಾಗಿಲತ್ತ ನಡೆದ. ಧೃತಿ, ಬಾಗಿಲು ತೆಗಿ ಹೊರಗಡೆ ನಿಂತು ಕರೆಯುತ್ತಿದ್ದ. ಮತ್ತೆಲ್ಲಿ ತಣ್ಣೀರ ಸ್ನಾನ ಮಾಡಿ ಹುಷಾರು ತಪ್ಪುತ್ತಾಳೋ ಎಂದು. ಅಳುವ ಶಬ್ದ ಬಿಟ್ಟರೆ ಬೇರೆ ಏನೂ ಕೇಳಿಸುತ್ತಿಲ್ಲ. ಧೃತಿ ಪ್ಲೀಸ್ ಓಪನ್ ಮಾಡು, ನಾ ಹೇಳೋದು ಕೇಳು, ತಪ್ಪಿನ ಅರಿವಾದಾಗ ಕೋರಿಕೊಳ್ಳುತ್ತಿದ್ದಾನೆ. ಇಲ್ಲ ಸರ್, ನಾನು ಬಾಗಿಲು ತೆಗೆಯೋಲ್ಲ. ಅವಳ ಪುಟ್ಟ ಹೃದಯ ಒಡೆದು ಹೋಗಿತ್ತು. ಪ್ಲೀಸ್ ಡೋರ್ ಓಪನ್ ಮಾಡು, ನಾ ಹೇಳೋದು ಕೇಳು ಪ್ಲೀಸ್. ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ ಅವನಿಗೆ. ಸರ್ ಪ್ಲೀಸ್ ಹೋಗಿ ಸರ್, ನನಗೆ ಭಯ ಆಗ್ತಿದೆ, ನೀವು ನೀವು ನನಗೆ ಏನೂ ಮಾಡಬೇಡಿ ಸರ್ ಎಂದು ಮಾತು ಮಾತಿಗೂ ಅವಳು ಸರ್ ಎಂಬುದನ್ನು ಸಹಿಸದಾದ. ಧೃತಿ, ಒಂದು ಸಾರಿ ಕೇಳು, ನಾನು ಬೇಕಂತ ಹಾಗೆ ನಡೆದುಕೊಂಡಿಲ್ಲ, ದೀನವಾಗಿ ಬೇಡಿದ. ಯಾಕಪ್ಪ ಏನಾಯಿತು? ನಿಮಿಷಗಳೇ ಕಳೆದರೂ ಕೆಳಗೆ ಬಾರದ ಮೊಮ್ಮಗಳ ಅರಸಿ ಬಂದರು ಗೌರಮ್ಮ. ಅಮ್ಮಮ್ಮ, ಅದು ತಾನು ನಡೆದುಕೊಂಡ ಬಗೆಯ ಹೇಗೆ ತಾನು ಹೇಳಿಯಾನು. ಅಜ್ಜಿ ಅಜ್ಜಿಯ ಧ್ವನಿ ಕೇಳಿದ್ದೆ ಬಾಗಿಲು ತೆಗೆದು ಓಡಿ ಬಂದಳು. ಯಾಕೆ ದುರ್ಗವ್ವ, ಏನಾಯಿತು? ಅವಳ ಅಳು ಸಹಿಸದು ಆ ಜೀವ. ಅಜ್ಜಿ ಅಜ್ಜಿ ಇವರು ಬಿಕ್ಕುತ್ತಲೇ ನುಡಿದಾಗ ತಲೆ ತಗ್ಗಿಸಿದವ. ಏನಾಯಿತು ಸರಿಯಾಗಿ ಹೇಳು ಎಂದು ಅವಳ ಸರಿಯಾಗಿ ನೋಡಿದರೆ ಅವಳ ತುಟಿ ಮೇಲೆ ಗಾಯ ಕಾಣಿಸಿತು. ರಾಜ, ನಾನಿಂದ ಅಪೇಕ್ಷೆ ಮಾಡಿರಲಿಲ್ಲ ಎಂದಾಗ ಏನೊಂದು ಮಾತನಾಡದೆ ಮೌನವಾಗಿ ಉಳಿದ. ಅಜ್ಜಿ, ನಾನು ನಿನ್ನ ಜೊತೆಗೆ ಮಲಗ್ತೀನಿ ಅಜ್ಜಿ, ನಂಬಿದವನಿಂದಲೇ ನೋವಾದಾಗ ಬಹಳಷ್ಟು ನೊಂದಳು. ಸರಿ ಬಾ, ಅದಕ್ಕೂ ಮುಂಚೆ ಊಟ ಮಾಡು ಎಂದರು. ರಜತ್ನತ್ತ ಉರಿನೋಟ ಎಸೆದು ಹೋದರು. ಅಜ್ಜಿ ಅವರು ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ರು ಗೊತ್ತಾ, ಅವರು ನನ್ನ ನನ್ನ ಎಂದು ಬಿಕ್ಕುತ್ತಲೇ ಇತ್ತು ಹುಡುಗಿ. ಇಲ್ಲಿ ನೋಡು, ಬಿಡು ಅದನ್ನು, ಈಗ ಊಟ ಮಾಡು, ಕತೆ ಹೇಳ್ತೀನಿ, ರಾಜಕುಮಾರನ ಕತೆ ಎನ್ನುತ್ತಾ ಒಂದೊಂದೇ ತುತ್ತು ಇಟ್ಟರು. ಕಣ್ಣಲ್ಲಿ ನೀರು ತುಂಬಿಕೊಂಡು ಮನದಲ್ಲಿ ನೋವನ್ನು ನುಂಗಿಕೊಂಡು ಗಂಟಲುಬ್ಬಿ ಬರುತ್ತಿದ್ದ ಅಳುವನ್ನು ತಡೆದುಕೊಂಡು ಅಜ್ಜಿ ಇಟ್ಟ ತುತ್ತು ಕಷ್ಟದಿ ತಿಂದಳು ಧೃತಿ. ಅಜ್ಜಿ, ಕೊನೆವರೆಗೂ ನನಗೆ ಯಾರೂ ಇಲ್ಲ ಅಜ್ಜಿ, ನನಗೆ ನೀನಷ್ಟೇ.
ನಾನಷ್ಟೇ. ಎಲ್ಲ ಸುಳ್ಳು ಅಜ್ಜಿ. ನನ್ನ ಲಡ್ಡು ಮಾಮ ಬರ್ತಾನೆ ಅನ್ನೋದು ಸುಳ್ಳು. ಅಪ್ಪ ಅಮ್ಮನ ಪ್ರೀತಿ ಸಿಗುತ್ತೆ ಅನ್ನೋದು ಸುಳ್ಳು. ಜೊತೆಗೆ ಇರುವವರು ನಂಬಿಕೆ ಉಳಿಸಿಕೊಳ್ಳುತ್ತಾರೆ ಅನ್ನೋದು ಸುಳ್ಳು. ನೀನು ಹೋಗುತ್ತಿದ್ದಂತೆ ನಾನು ನಿನ್ನ ಹಿಂದೆ ಬರ್ತೀನಿ ಅಜ್ಜಿ. ನನಗೆ ಇಲ್ಲಿ ಒಬ್ಬಳೇ ಇರೋದಕ್ಕೆ ಭಯವಾಗುತ್ತೆ. ಎಲ್ಲ ಮೋಸ ಅಜ್ಜಿ, ಎಲ್ಲ ಮೋಸ ಎಂದವಳು ಅಜ್ಜಿ ಕೋಣೆಗೆ ಓಡಿ ಹೋಗಿ ಮಲಗಿದಳು. ಅವಳತ್ತ ಹೋದಂತೆ ಮೆಟ್ಟಿಲೇರಿದರು ಗೌರಮ್ಮ. ಮೊಮ್ಮಗಳಿಗಾದ ನೋವಿಗೆ ನ್ಯಾಯ ಒದಗಿಸಲು. ಹೇಳಪ್ಪ, ನನ್ನ ಮೊಮ್ಮಗಳ ಮೇಲೆ ಆಸೆಯಾಗಿತ್ತ ನಿನಗೆ? ಬಾಗಿಲಲ್ಲಿ ನಿಂತು ಕೇಳಿದವರ ಮಾತಿಗೆ ಓಡಿ ಬಂದು ಅವರ ಕಾಲಿಗೆ ಬಿದ್ದ. ಇಲ್ಲ ಅಮ್ಮಮ್ಮ, ನನಗೆ ಅಂಥ ಯಾವುದೇ ದುರುದ್ದೇಶ ಇಲ್ಲ. ಅವರ ಪಾದದ ಕಣ್ಣೀರಲ್ಲೇ ತೊಳೆದವ. ಒಂದು ಹೆಣ್ಣಿಗೆ ಬಲವಂತ ಮಾಡಿ ಪಡೆದುಕೊಳ್ಳುವುದನ್ನು ಮತ್ತೇನೆಂದು ಹೇಳುತ್ತಾರೆ? ಒಳ್ಳೆಯ ಉದ್ದೇಶ ಎಂದು ಕಾಲೆಳೆದವನ ಬಿಡಿಸುವ ಗೋಜಿಗೂ ಹೋಗಲಿಲ್ಲ. ಅದು ಹಾಗಲ್ಲ ಅಮ್ಮಮ್ಮ, ನಾನೇ ಮೊದಲೇ ಕೋಪದಲ್ಲಿದ್ದೆ. ಅವಳು ಮತ್ತಿನ್ನೇನೋ ಮಾತಾಡಿ ಮನಸ್ಸಿನಲ್ಲಿದ್ದ ಕೋಪ ಹೊರತೆಗೆದು ಬಿಟ್ಟಳು ದುಃಖಿಸುತ್ತಾ ನುಡಿದ. ಅದೇ ಕೋಪದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಏನಪ್ಪ ಮಾಡಬೇಕಾಗಿತ್ತು? ಬಾಣದಂಥ ಪ್ರಶ್ನೆಗೆ ಉತ್ತರವಿಲ್ಲ ಅವನಲ್ಲಿ. ಇಲ್ಲ ಅಮ್ಮಮ್ಮ, ನಿಮಗೆ ಗೊತ್ತಲ್ವಾ ನನ್ನ ತಂದೆ ತಾಯಿಗೆ ಸಾವಿನ ಕಾರಣ ರಾಜಶೇಖರ್ ಎಂದು ಸ್ಥಿತಿಯಲ್ಲಿ ನುಡಿದ. ಹೌದು, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಅವನನ್ನು ಮೇಲೆ ಬೀಸಿ ಅಲ್ಲೇ ಕುಳಿತರು. ಅಮ್ಮಮ್ಮ, ಅವನು ಇಂದು ಭೇಟಿಯಾಗಿದ್ದ. ಅವನ ಜೊತೆ ಏನೇನೋ ಮಾತಾಡಿ ಬಂದೆ. ಅವನು ಹೇಳಿದ್ದು ಕೇಳಿ ನನ್ನ ಕೋಪ ಮಿತಿ ಮೀರಿತು. ಅದೂ ಅಲ್ಲದೆ ಅಮ್ಮನ ನೆನಪು ಇನ್ನಿಲ್ಲದಂತೆ ಕಾಡುತ್ತಿತ್ತು. ಅವರ ದೇಹ ಕೂಡ ಸಿಗದ ಹಾಗೆ ಮಾಡಿಟ್ಟರಲ್ಲ ಎಂಬ ಕೋಪದಲ್ಲಿದ್ದ. ಆಗ ಧೃತಿ ನನ್ನ ನನ್ನ ಕೆಲಸವನ್ನು ಹೀಯಾಳಿಸಿದಳು. ಆ ನೋವು, ಕೋಪ, ಹತಾಶೆ ಎಲ್ಲವನ್ನು ಅವಳ ಮೇಲೆ ಹಾಕಿಬಿಟ್ಟೆ ಅಮ್ಮಮ್ಮ, ಕ್ಷಮಿಸಿ. ಅವನ ಮಾತಿನಲ್ಲಿದ್ದ ಪ್ರಾಮಾಣಿಕತೆ ಒಂದೆನಿಸಿತು. ಕರಗಿದರು ಅಜ್ಜಿ. ನಿನ್ನ ಜಾಗದಲ್ಲಿ ನಿಂತು ನೋಡಿದರೆ ಸರಿಯೇ, ಆದರೆ ಅವಳ ಜಾಗದಲ್ಲಿ ಒಮ್ಮೆ ಯೋಚಿಸಿ ನೋಡು. ಇದುವರೆಗೂ ಹೆತ್ತವರ ಪ್ರೀತಿ ನೋಡಿಲ್ಲ. ಬಾಲ್ಯದಲ್ಲಿ ಪ್ರೀತಿ ಕೊಟ್ಟವನ ಕಾಯುತ್ತಾ ದಿನ ದೂಡುತ್ತಿದ್ದಾಳೆ. ಅಷ್ಟೇ ಅಲ್ಲದೆ ಅವಳಿಗೀಗ ನಿನ್ನ ಮೇಲೆ ನಂಬಿಕೆ ಇತ್ತು. ಒಂದೇ ಬಾರಿಗೆ ಕಳೆದುಕೊಂಡು ಬಿಟ್ಟೆಯಲ್ಲ ಕಂದ. ಅವನ ಮೊಗ ಬೊಗಸೆಯಲ್ಲಿ ಹಿಡಿದು ನುಡಿದರು. ಹೌದು ಅಮ್ಮಮ್ಮ, ಅದಕ್ಕೆ ತಾನೇ ಅವಳ ಬೆನ್ನುಗಾವಲಾಗಿ ನಿಂತಿದ್ದು. ಆದರೆ ಇದೇನಾಯಿತು ಅಂತ ನನಗೂ ತಿಳಿಯುತ್ತಿಲ್ಲ. ಮತ್ತೆ ತಲೆ ತಗ್ಗಿಸಿ ನುಡಿದ. ನೋಡು ರಾಜಪ್ಪ, ನಿನ್ನ ಮೇಲಿನ ಭರವಸೆಯಿಂದ ನಾನು ಇಷ್ಟು ದಿವಸ ನಿಶ್ಚಿಂತೆಯಿಂದ ಇದ್ದೆ. ನನಗೂ ಹೋಗುವ ಸಮಯ ಬಂದಿದೆ. ಇನ್ನೇನು ಒಂದು ತಿಂಗಳು ಅಷ್ಟೇ ಉಳಿಯಬಹುದು. ದೀರ್ಘ ಉಸಿರು ತೆಗೆದುಕೊಂಡು ಬಿಟ್ಟರು. ಹಾಗೆಲ್ಲ ಹೇಳಬೇಡಿರಿ. ನನ್ನ ಕೊನೆ ಉಸಿರು ಇರುವವರೆಗೂ ಅವಳನ್ನು ಜೋಪಾನವಾಗಿ ಮಾಡುವೆ. ಕನ್ನ ಕೆಳಗೆ ಹಾಕಿ ನುಡಿದ. ಅಷ್ಟೇ ಧೈರ್ಯದಿಂದ ತಾನೇ ನಿನಗೆ ಮದುವೆ ಮಾಡಿದ್ದು. ಆದರೆ ಈಗೇನು ಮಾಡಿದೆ ನೀನು? ಅವನ ಗುಣದ ಬಗ್ಗೆ ಚೆನ್ನಾಗಿಯೇ ಗೊತ್ತಿದೆ. ಆದರೆ ಇದೊಂದು ಘಟನೆ ನೆನೆದು ಮರುಕಪಟ್ಟರು. ಅಮ್ಮಮ್ಮ, ನಿಜ ಹೇಳಿಬಿಡುವೆ. ನಾನು ನಡೆದುಕೊಂಡಿದ್ದರ ಹಿಂದೆ ಉದ್ದೇಶವಿದೆ. ಅಲ್ಲಿಯವರೆಗೂ ಮುಚ್ಚಿಟ್ಟ ಸತ್ಯ ನುಡಿದ. ಏನೆಂದು? ಮತ್ತೆ ದಪ್ಪವಾಯಿತು ಮುಖ. ಅಮ್ಮಮ್ಮ, ನಾನು ರಾಜಶೇಖರ್ ಬದ್ಧ ವೈರಿಗಳು. ನಾನು ಧೃತಿ ಮದುವೆಯಾಗುವ ಮುಂಚೆ ನನಗವರು ಗೊತ್ತು. ಆದರೆ ಮದುವೆ ಏನೋ ಆದೆ. ಆದರೆ ಅವರು ನನ್ನ ಧೃತಿಯನ್ನು ದೂರ ಮಾಡಲು ನೋಡುತ್ತಿದ್ದಾರೆ. ನನಗೆ ಅವಳನ್ನು ಬಿಟ್ಟಿರುವ ಶಕ್ತಿ ಇಲ್ಲ. ಇಂದು ಏನಾದರೂ ಅನಾಹುತವಾಗಿದ್ದರೆ ಧೃತಿ ನನ್ನ ಜೊತೆ ಇರುವಳೆಂಬ ಸ್ವಾರ್ಥ ಇತ್ತು. ಅಥವಾ ನನ್ನ ಮೇಲೆ ಅಸಹ್ಯಪಟ್ಟು ದೂರ ಹೋಗಲಿ ಎಂಬ ಯೋಚನೆ ಇತ್ತು. ತಲೆ ತಗ್ಗಿಸಿ ನುಡಿದಾಗ ಅವನ ಕೆನ್ನೆಗೊಂದು ಬಿಟ್ಟರು ಅಜ್ಜಿ. ಅವನೇನೂ ಉತ್ತರಿಸಲಿಲ್ಲ. ಹೇಗೆ ಅಂದ್ಕೊಂಡೆ? ಅವಳ ಮನವೊಲಿಸು, ಆಗದಿದ್ದರೆ ಅವರ ಅಪ್ಪನ ಅಂತ್ಯ ಮಾಡಿ ಅವಳ ಜೊತೆ ಜೀವನ ಸಾಗಿಸು. ಅದನ್ನು ಬಿಟ್ಟು ಈಗ ಏನೇನೋ ಹುಚ್ಚ ಕಲ್ಪನೆ ಮಾಡಿಕೊಂಡು ನಿನ್ನ ನೀನೇ ನೊಂದುಕೊಂಡು ಅವಳನ್ನು ನೋಯಿಸಬೇಡ ಅವರೆಂದಾಗ ತಲೆ ತಗ್ಗಿಸಿ ತಲೆ ಎತ್ತಿದ. ಹೌದು.
ಅಮ್ಮಮ್ಮ, ನನಗೆ ಈಗ ತಿಳಿಯಿತು. ಒಂದು ಕ್ಷಣ ಕೋಪದ ಕೈಗೆ ಬುದ್ಧಿ ಕೊಟ್ಟೆ. ಅವಳು ಮಾತಿ ಮಾತಿಗೂ ನನ್ನ ಸರ್ ಎಂದು ಕರೆದಾಗ ನನ್ನ ಜೊತೆ ಇರುವುದಕ್ಕೆ ಭಯ ಆಗುತ್ತೆ ಎಂದಾಗ ಎದೆಯನ್ನು ಯಾರೋ ಚೂರಿಯಿಂದ ಚುಚ್ಚಿದ ಅನುಭವ. ಅವಳು ನಿಮ್ಮ ಜೊತೆ ಮಾತನಾಡುವಾಗ ಹೇಳಿದ ಮಾತುಗಳು ನನ್ನ ಕಣ್ತೆರೆಸಿದವು. ಪ್ಲೀಸ್ ಅಮ್ಮಮ್ಮ, ಹೇಗಾದರೂ ಮಾಡಿ ಅವಳನ್ನು ಸಮಾಧಾನ ಮಾಡಿ. ಅವನು ಇಳಿಬಿದ್ದ ಮುಖ ನೋಡಿ ನೊಂದರು. ಅದರ ಚಿಂತೆ ಬಿಡು, ನಾನೀಗ ಏನಾದರೂ ಉಪಾಯ ಮಾಡುವೆ. ಆದರೆ ಇನ್ನೊಮ್ಮೆ ಹೀಗಾದರೆ ಖಂಡಿತ ನಾನು ನಿನ್ನ ಕ್ಷಮಿಸೋಲ್ಲ. ಈಗ ಊಟ ಮಾಡು ಬಾ ಎಂದು ಅವನ ಕರೆತಂದರು. ಅವನಿಗೂ ತುತ್ತಿಟ್ಟರು. ಅವನು ಎಷ್ಟೇ ಮನದಲ್ಲಿ ನೋವು, ದ್ವೇಷ, ಕೋಪ ನುಂಗಿಕೊಂಡು ಅಜ್ಜಿ ಕೈ ತುತ್ತು ತಿಂದ. ಆದರೂ ಹೊಟ್ಟೆಗೆ ಹಾಕಿಕೊಂಡು ಮಾತ್ರೆ ತೆಗೆದುಕೊಂಡರು. ಇಬ್ಬರು ಜೊತೆಯಾಗಿ ಬಂದಾಗ ಮುದುಡಿ ಮಲಗಿದಳು ಧೃತಿ. ಅವಳನ್ನು ನೋಡಿ ಅದೆಷ್ಟು ಅಳು ತಡೆದುಕೊಂಡನೋ ತನ್ನ ದುಡುಕು ಬುದ್ಧಿಗೆ. ರಾಜ, ನಾವು ಈಗ ಮಾಡೋಣ ಎಂದ ಅಜ್ಜಿ ಒಂದು ಖತರ್ನಾಕ್ ಐಡಿಯಾ ಕೊಟ್ಟು ಅವನನ್ನು ಮಲಗಲು ಕಳಿಸಿದರು. ಅವನು ಅವಳನ್ನೊಮ್ಮೆ ನೋಡಿ ಕಣ್ತುಂಬಿಕೊಂಡು ನಡೆದ. ಮಾರನೆಯ ದಿನ. ಅಜ್ಜಿ, ನಿನ್ನೆ ನಡೆದಿದ್ದು ಕನಸಾ ಎಂದು ಅಜ್ಜಿ ಮಡಿಲಿಗೆ ಬಿದ್ದು ಕೇಳಿದಳು. ಇಲ್ಲ ಕಣೆ, ನಿಜ. ಆದರೆ ಅವರ ಪ್ಲಾನ್ ಪ್ರಕಾರ ಮಾಡುತ್ತಿದ್ದರು. ಏನಜ್ಜಿ? ಆದರೆ ಭಯಗೊಂಡು ಎದ್ದು ಕುಳಿತಳು. ರಾಜನಿಗೆ ಜ್ವರ ಬಂದಿದೆ, ನರಳುತ್ತಿದ್ದಾನೆ. ಅವನ ಉದ್ದೇಶ ಒಳ್ಳೆಯದೇ ಇದ್ದಾಗ ಹೇಗೆ ತಾನೇ ಸುಮ್ಮನಿದ್ದರು? ಅದಕ್ಕೆ ನಾನೇನು ಮಾಡಲಿ? ಅವರ ಬಳಿ ಹೋಗೋಕೆ ನನಗೆ ಭಯವಾಗುತ್ತೆ ಅಜ್ಜಿ ನುಡಿದವಳ ಮನ ನಿನ್ನೆಯ ಘಟನೆಯನ್ನು ನೆನಪಿಸಿತು. ದುರ್ಗವ್ವ, ಏನು ಗೊತ್ತಾ, ಅವನು ನಿನ್ನೆ ಕುಡಿದು ಬಂದಿದ್ದಂತೆ. ಅವನಿಗದೇನೋ ಡ್ರಗ್ ಅಂತಾರಲ್ಲ, ಅದನ್ನು ಯಾರೋ ಕುಡಿಸಿದ್ರಂತೆ. ನಿನ್ನೆ ಅವನ ಫೋನಿಗೆ ಅವನ ಗೆಳೆಯ ನಿರಂಜನ್ ಕರೆ ಮಾಡಿದ್ದ, ಅವನೇ ಹೇಳಿದ. ಪಾಪ ಅವನು ಹೇಳಿಕೊಟ್ಟ ಮಾತು ಯಥಾರ್ಥವಾಗಿ ನುಡಿದರು. ಏನಾದರೂ ಆಗಲಿ, ಅವರೇಕೆ ಸಿಕ್ಕಿದ್ದು? ನಾನಂತೂ ನಂಬಲ್ಲ ಎಂದು ಸ್ಥಾನಕ್ಕೆ ಅಣಿಯಾದಳು. ನಿನ್ನಿಷ್ಟ ಕಣೆ, ನಿನಗಾದ ನೋವಿಗೆ ನಾನು ಅವನ ಬಳಿ ಹೋಗಲ್ಲ. ನರಳಾಡಲಿ ಅವನು ಅವರೆಂದಾಗ ಮನದ ಮೂಲೆಯಲ್ಲಿ ಮೂಡಿದ ಪ್ರೀತಿ ಜಾಗೃತವಾಗಿತ್ತು. ಯಾಕಜ್ಜಿ, ಪಾಪ ಅವರಿಗೆ ನಮ್ಮನ್ನು ಬಿಟ್ಟು ಯಾರಿದ್ದಾರೆ? ಹೋಗಿ ನೋಡಿ, ಬಟ್ಟೆಗಳು ನೋಡಲು ಎಲ್ಲ ಅವನ ರೂಮಿನಲ್ಲೇ ಇವೆ. ಇಲ್ಲವ್ವ, ನಾನು ಹೋಗಲ್ಲ ಅಷ್ಟೇ, ಅವನು ಬಂದು ಕ್ಷಮೆ ಕೇಳಲಿ ಎಂದವರು ಅಡುಗೆ ಮನೆಗೆ ನಡೆದರೆ ಬಟ್ಟೆ ತರಲು ಇವಳು ಮೇಲ್ಗಡೆ ನಡೆದಳು. ಧೃತಿ, I am sorry ಕನವರಿಸುವ ನಾಟಕ ಆಡುತ್ತಿದ್ದ. ಮಲಗಿದ್ದವನ ಮಾತುಗಳು ಬಾಗಿಲಲ್ಲೇ ಕೇಳಿದಳು. ಕನವರಿಕೆ ನಾಟಕವಾದರೂ ಕ್ಷಮೆ ನಿಜವಾಗಿತ್ತು. ಮೆಲ್ಲಗೆ ತೆರಳಿ ಕಬೋರ್ಡ್ ತೆಗೆದಳು. ಧೃತಿ, ಧೃತಿ, ಸಾರಿ ಕಣೆ, ನನಗೇನಾಗಿತ್ತೋ ಅಂತ ನನಗೆ ಗೊತ್ತಿಲ್ಲ. ನಿನ್ನೆ ಯಾವುದೋ ಕೇಸ್ ವಿಚಾರಣೆ ಮಾಡಲು ಹೋದಾಗ ಏನೋ ಕುಡಿದೆ ನೆನಪಷ್ಟೇ ಕಷ್ಟಪಟ್ಟು ನುಡಿದ. ಸರ್, ನನಗೂ ನಿಮಗೂ ಗಂಡ ಹೆಂಡತಿ ಸಂಬಂಧ ಅಷ್ಟೇ ಇರೋದು. ನಾನು ಇನ್ನು ಮುಂದೆ ನಿಮ್ಮ ರೂಮಿಗೆ ಬರಲ್ಲ. ನಿಮ್ಮ ಹಿನ್ನೆಲೆ ಬಗ್ಗೆ ಕೆಣಕಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ ಅವಳೆಂದಾಗ ಇಲ್ಲೇ ಇದ್ದ ಗಾಜಿನ ಟಿಪಾಯಿ ಮೇಲೆ ಗುದ್ದಿಬಿಟ್ಟ. ಅದೇ ಕೈಯಲ್ವಾ ನಿನ್ನೆ ತಪ್ಪಾಗಿ ಮುಟ್ಟಿದ್ದು? ಶಿಕ್ಷೆ ಕೊಟ್ಟಿರುವ ಕ್ಷಮಿಸು. ಈಗಲೂ ಅವನ ಮಾತಿನಲ್ಲಿ ಪಶ್ಚಾತ್ತಾಪವಿದೆ. ಇಲ್ಲ ಸರ್, ನನಗೆ ನಿಮ್ಮ ಮೇಲಿನ ನಂಬಿಕೆ ಹೋಗಿದೆ ಎಂದವಳು ಅಲ್ಲಿ ನಿಲ್ಲದೆ ನಡೆದಳು. ಅಂದು ಅವ ರಜಾ ಹಾಕಿ ಮನೆಯಲ್ಲೇ ಇದ್ದ. ಸಂಜೆಯವರೆಗೂ ನರಳಾಡುವ ನಾಟಕ ಆಡಿದರೂ ಅವಳ ಮನ ಕರಗಲಿಲ್ಲ. ಧೃತಿ ಎದುರು ಅಜ್ಜಿಯೂ ಅವನು ಮಾತನಾಡಿಸಲಿಲ್ಲ. ಅವನ ಬೈಕ್ ಏರಲಿಲ್ಲ. ಅವನ ಜೊತೆ ಜಗಳಕ್ಕೂ ಇಳಿಲಿಲ್ಲ. ಕಾಲೇಜಿನಲ್ಲೂ ಅಷ್ಟೇ, ಅವನ ಕ್ಲಾಸ್ ಇದ್ದಾಗ ತಲೆ ಎತ್ತದೆ ಕುಳಿತು ಬಿಟ್ಟಿದ್ದಳು. ಅವನ ಎದುರು ಬರುವ ಎಲ್ಲ ಸನ್ನಿವೇಶವನ್ನು ಜೊತೆಯಲ್ಲಿ ಯಾರನ್ನಾದರೂ ಹಾಕಿಕೊಂಡು ತಿರುಗುತ್ತಿದ್ದಳು. ಒಂದು ವಾರವಾಗಿತ್ತು ಈ ಘಟನೆ ನಡೆದು. ಧೃತಿ, ಅವನನ್ನೇ ನೋಡಿ ಊಟ ಮಾಡಿ ಬಿಟ್ಟು ಹೇಗಿದ್ದಾನೆ? ಒಂದು ಬಾರಿ ಸತ್ಯವನ್ನೇ ನುಡಿದರು ಅಜ್ಜಿ. ಅವಳ ತಿರಸ್ಕಾರ ಇಂಚಿಂಚು ನೋಯಿಸಿತ್ತು ಸುಳ್ಳಲ್ಲ. ಅದಕ್ಕೆ ನಾನೇನು ಮಾಡಲಿ ಅಜ್ಜಿ ಎಂದವಳು ವಾರೆಗಣ್ಣಲ್ಲಿ ಅವನತ್ತ ನೋಡಿದಳು. ಇವನೇನ Rajat Patel the great police officer ಎಂಬಂತೆ ಆಗಿದ್ದ.
ಧೃತಿ ಪ್ಲೀಸ್ ಇದೊಂದು ಬಾರಿ ಕ್ಷಮಿಸಿಬಿಡೆ ಮಂಡಿಯೂರಿ ಕಣ್ಣೀರು ಹಾಕುತ್ತಾ ಕೇಳಿದವನ ಸಮಕ್ಕೆ ಕುಳಿತಳು. ನಾನು ನಿಮ್ಮನ್ನ ತುಂಬ ನಂಬಿದ್ದೆ ರಜತ್. ಅದೊಂದು ಘಟನೆ ನನ್ನ ಮನಸ್ಸಿಗೆ ತುಂಬ ನೋವು ಕೊಟ್ಟಿತು. ಅದಕ್ಕೆ ತಿರಸ್ಕಾರ ಮಾಡಿದೆ. ನಾನು ಇನ್ನು ನಿಮ್ಮ ಬಗ್ಗೆ ಏನೂ ಕೇಳಲ್ಲ. ಆದರೆ ಆ ಥರ ನನ್ನ ಜೊತೆ ವರ್ತಿಸಬೇಡಿ. ಅವಳು ಅಳುತ್ತಾ ಕೇಳಿದ ಕ್ಷಮಿಸೇ, ನನ್ನ ಒಪ್ಪಿಗೆ ಇರದೆ ನಿನ್ನ ಕಿರುಬೆರಳು ಸಹ ಸೋಕಲಾರೆ. ನಾನ್ಹೇಗೆ ನಿನ್ನ ಜೊತೆ ಎಂದಿಗೂ ತಪ್ಪಲಾಗಿ ವರ್ತಿಸಲಾರೆ. ಆದರೆ ಅಂದು ಭಾವೋದ್ಗತವಾಗಿತ್ತು, ಕ್ಷಮಿಸಿಬಿಡು ಎಂದು ತಬ್ಬಿದ ಅವಳನ್ನು. ನೋಡಿ ರಜತ್, ಕಿರುಬೆರಳು ಸೋಕಲ್ಲ ಎಂದು ಈಗ ತಬ್ಬುತ್ತಿದ್ದೀರಾ, ಮೊದಲು ಶೇವ್ ಮಾಡಿಬಿಡಿ ಆಯ್ತು, ನೋಡಲು ಆಗುತ್ತಿಲ್ಲ. ತಮಾಷೆ ಮಾಡುತ್ತಿದ್ದವಳ ಹಿಂದೆಯಿಂದ ಸರಿದವ ಮನಸಾರೆ ನಕ್ಕುಬಿಟ್ಟ. ಇವರಿಬ್ಬರನ್ನ ಹೀಗೆ ನೋಡುತ್ತಿದ್ದ ಜೀವವೊಂದು ಖುಷಿಯಿಂದ ಕಣ್ಣೀರ ಒರೆಸಿಕೊಂಡಿತು. ಮತ್ತೆ ಸಿಗುವ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.